ನಮಸ್ಕಾರ ಸ್ನೇಹಿತರೆ, ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಸೋಷಿಯಲ್ ಮೀಡಿಯಾಗಳಿಗೆ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಉದಾಹರಣೆ ಸಹಿತ ನಿಮಗೆ ನಾನು ಈಗ ಒಂದು ವಿಡಿಯೋ ತೋರಿಸ್ತೀನಿ ನೋಡಿ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇದು ನನ್ನ ಮೊಬೈಲು. ಈಗ ಓಪನ್ ಮಾಡಿದೆ. ಸೋಷಿಯಲ್ ಮೀಡ್ಯಾದಲ್ಲಿ ನಾವು ಯಾಕೆ ಪದೇ ಪದೇ ನಿಮ್ಮ ಫೋಟೋಸ್ಗಳನ್ನ, ವೈಯಕ್ತಿಕ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡಬೇಡಿ ಅಂತಂದರೆ, ಇದು ನನ್ನ ಪ್ರೊಫೈಲು ನೋಡ್ತಾ ಇರ್ಬೋದು. ಇದು ನಾನು ಹಾಕಿರುವಂಥ ಫೋಟೋ. ಇದು ಬೇಡ, ಇಲ್ಲೇ ತೋರಿಸ್ತೀನಿ. ಇಲ್ಲಿ ಪೋಸ್ಟು, ರೀಲ್ಸು, ಫೋಟೋಸು. ಈ ಫೋಟೋ ನಾನು ಹಾಕಿರೋ ಫೋಟೋ ಇದು. ಈ ಫೋಟೋ ನನ್ನ ಕೈ ನೋಡಿ ಜೋಬೊಳಗಿದೆ, ಓಕೆನಾ? ಈ ಜೋಬೊಳಗಿರೋ ಕೈ ಎಲ್ಲಿಗೆ ಹೋಗುತ್ತೆ ಅಂದರೆ, ಇಲ್ಲಿ ನೋಡಿ ರೀಲ್ಸು. ಯಾರೋ ಒಬ್ಬರು ಅಭಿಮಾನಿಗಳು ನನಗೆ ಇದನ್ನ ಎಡಿಟಿಂಗ್ ಮಾಡಿಬಿಟ್ಟು ಕಳಿಸಿದ್ದಾರೆ.
ಅದಕ್ಕೆ ಹೇಳೋದು ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ
ಜೋಬೊಳಗಿದ್ದ ಕೈ ಈ ಹುಡುಗಿ ನಡಿ ಮ್ಯಾಗ ಬಂದ್ಬಿಟ್ಟದೆ. ಅಕಸ್ಮಾತು ಗಂಡ ಹೆಂಡ್ತಿರಲ್ಲಿ ನಂಬಿಕೆ ಇಲ್ಲ ಅಂತಂದರೆ ಭಾರಿ ಕಷ್ಟ, ಸಂಸಾರಗಳು ಹಾಳಾಗ್ಬಿಡ್ತವೆ. ಇದು ಗಂಡು ಮಕ್ಕಳು ಓಕೆ ನಡೆದೋಗ್ಬಿಡ್ತವೆ, ಆದರೆ ಹೆಣ್ಣು ಮಕ್ಕಳು ಫೋಟೋಸ್ಗಳನ್ನ ಈ ಥರ ನೋಡಿ ಮೇಲ್ಗಡೆ ಕಾಣಿಸ್ತಾ ಇರ್ಬೋದು, ಗೂಗಲ್ ಜೆಮಿನಿ ಅಂತ ಏನೋ ಇದರಲ್ಲಿ ಮಾಡಿದ್ದಾರೆ, ಅದು ಸ್ಕ್ರೀನ್ಶಾಟ್ ಮಾಡಿ ಕಳಿಸೋರು ಅವರು.
ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಯಾವ್ದನ್ನು ಹೇಳೋಕ್ಕಾಗಲ್ಲ.
ಹಾಗಾಗಿ ನಾನು ಹೇಳ್ತಾ ಇರೋದು, ದಯವಿಟ್ಟು ನಿಮ್ಮ ಫೋಟೋಸ್ಗಳನ್ನ, ಅದು ಆಲ್ಮೋಸ್ಟ್ ಆಲ್ ಹೆಣ್ಣು ಮಕ್ಕಳು ಫೋಟೋಸ್ಗಳನ್ನ ಯಾವುದೇ ಕಾರಣಕ್ಕೂ ಫೋಟೋಸ್ನ ಅಪ್ಲೋಡ್ ಮಾಡಬೇಡಿ ಅಂತಲೇ ನಾನು ಹೇಳ್ತೀನಿ. ಯಾಕೆಂದರೆ ಇವತ್ತೆಲ್ಲ ಮೊಬೈಲ್ಗಳು ಸಿಕ್ಕಾಪಟ್ಟೆ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ಸ್ಕ್ರೀನ್ಶಾಟ್ ಹಾಕ್ಬೋದು, ಇನ್ನೊಂದು ಇನ್ನೊಂದು ಮತ್ತೊಂದು ಏನು ಬೇಕಾದ್ರೂ ಮಾಡ್ಬೋದು, ಎಡಿಟಿಂಗಲ್ಲಿ ಭಯಂಕರ ಮಾಡ್ಬೋದು. ಹಾಗಾಗಿ ದಯವಿಟ್ಟು ಹೆಣ್ಮಕ್ಳುಗಳು ಹುಷಾರಾಗಿರಿ, ಗಂಡು ಮಕ್ಳುಗಳು ಹುಷಾರಾಗಿರಿ. ಏನು ಬೇಕಾದ್ರೂ ಆಗ್ಬೋದು, ಸಂಸಾರಗಳು ಹಾಳಾಗೋ ಚಾನ್ಸಸ್ಗಳು ಸಿಕ್ಕಾಪಟ್ಟೆ ಇರುತ್ತೆ. ಯಾಕೆಂದರೆ ಇವತ್ತು ನಂಬಿಕೆ ಅನ್ನೋದೇ ಸಿಕ್ಕಾಪಟ್ಟೆ ಕಡಿಮೆ ಆಗ್ತಾಯಿದೆ, ಪರಸ್ಪರ ನಂಬಿಕೆ ಅನ್ನೋದು ಅಧಿಕವಾಗಿ ಕಡಿಮೆ ಆಗ್ತಾಯಿದೆ. ಹಾಗಾಗಿ ಎಲ್ಲರೂ ಕೇರ್ಫುಲ್ ಆಗಿರಿ. ನಾವೇನೋ ತಲೆ ಕೆಡಿಸ್ಕೊಳ್ಳಲ್ಲ, ನಮ್ಮದು ನಡೀತದೆ, ನಮ್ದು ಏನಾರ ಆಗಲಿ, ಏನೋ ಅವರು ಅಭಿಮಾನಿಗಳು ನಮ್ಮ ಖುಷಿ ಪಡಿಸೋಕ್ಕೋಸ್ಕರ ಏನೋ ಮಾಡಿದ್ದಾರೆ, ನಾನು ಅವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಆದರೆ ಎಲ್ಲರದ್ದು ರೀತಿ ಒಂದೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದ್ದರಿಂದ ದಯವಿಟ್ಟು ಕೇರ್ಫುಲ್ ಆಗಿರಿ. ಹೆಣ್ಣುಮಕ್ಕಳು ಮತ್ತು ಮಕ್ಕಳುಗಳು ನಿಮ್ಮ ಫೋಟೋಸ್ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಜಾಗರೂಕರಾಗಿರಿ. Thank you.